ಶಿವಾಯ ಗುರವೇ ನಮಃ, ಶ್ರೀ ಮಾತ್ರೇ ನಮಃ, ಪಿತೃದೇವತಾಯೇ ನಮೋ ನಮಃ. ಎಲ್ಲರಿಗೂ ನಮಸ್ಕಾರ. ನೋಡ್ರಿ, ಬಂದಿದೆ ಮಹಾಲಯ ಪಕ್ಷ, ಪಿತೃಪಕ್ಷ. ಈ ಭಾದ್ರಪದ ಮಾಸದಲ್ಲಿ ಅತ್ಯಂತ ಪ್ರಭಾವಶಾಲಿಯಾಗಿರುವಂತಹ ಈ ಪಿತೃಪಕ್ಷದ ಬಗ್ಗೆ, ಮಹಾಲಯ ಪಕ್ಷದ ಬಗ್ಗೆ ವಿವರಣೆ ಕೊಡ್ಲಿಕ್ಕೆ ನಾನು ಮತ್ತೆ ನಿಮ್ಮ ಮುಂದಕ್ಕೆ ಬಂದಿದ್ದೇನೆ. ನೋಡ್ರಿ, ಪಿತೃದೇವತೆಗಳು ಅಂದ್ರೆ ಈ ಭಾದ್ರಪದ ಮಾಸ ಅಂದ್ರೆ ಏನು? ಭದ್ರವನ್ನು ಕೊಡತಕ್ಕಂಥ ಮಾಸ ಭಾದ್ರಪದ ಮಾಸ. ಭದ್ರ ಅಂದ್ರೆ ನಿಮ್ಮನ್ನು ಭದ್ರವಾಗಿ ಇಡೋಕೆ ಬಂದಿರೋದು, ನಿಮ್ಮ ಎಲ್ಲಾ ಕಾರ್ಯಗಳಲ್ಲಿ ಭದ್ರ, ನಿಮಗೆ ಸೌಖ್ಯವನ್ನು ಸುಖವನ್ನು ಕೊಡತಕ್ಕಂಥದ್ದು, ನಿಮ್ಮನ್ನ ಭದ್ರವಾಗಿ ನೋಡ್ಕೊಳಂತ ಮಾಸ ಭಾದ್ರಪದ ಮಾಸ. ನೋಡ್ರಿ, ಪ್ರಥಮ ಬಾರಿಯಲ್ಲಿ ಅಂದ್ರೆ ಶುಕ್ಲ ಪಕ್ಷದಲ್ಲಿ ದೇವಗಣ ಅಧಿಪತಿ ಆಗಿರುವಂತಹ ಗಣಪತಿ ಆರಾಧನೆ ಮುಗೀತ್ ನಮಗೆ. ಭಾದ್ರಪದ ಮಾಸ ಶುಕ್ಲ ಪಕ್ಷದಲ್ಲಿ ನಾವು ಮಾಡಿರೋದು ಮಹಾಗಣಪತಿ ಆರಾಧನೆ ಮುಗಿದಿದೆ. ಅದರ ನಂತರ ಕೃಷ್ಣ ಪಕ್ಷ ನೋಡ್ರಿ, ದಿನಾಂಕ ಹದಿನೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕು ಬುಧವಾರದಿಂದ ಎರಡನೇ ತಾರೀಕು ಹತ್ತನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧವಾರ ತನಕ ಇರೋ ಹದಿನೈದು ದಿವಸಗಳನ್ನು ಪಕ್ಷ, ಪಕ್ಷ ಅಂದ್ರೆ ಹದಿನೈದು ದಿವಸ ಅಂತ ಕರಿತೀವಿ. ಈ ಕೃಷ್ಣ ಪಕ್ಷವನ್ನೇ ಮಹಾಲಯ ಪಕ್ಷ ಅಥವಾ ಪಿತೃಪಕ್ಷ ಅಂತ ಕರೀತಾರೆ. ಈ ಪಿತೃಪಕ್ಷದಲ್ಲಿ ನಾವು ಏನೇನು ಮಾಡಬೇಕು, ಏನೇನು ನಿಯಮಗಳನ್ನು ಪಾಲಿಸಬೇಕು, ಪಿತೃ ಅಂದ್ರೆ ಯಾರು, ಪಿತೃ ದೇವತೆಗಳು ಅಂದ್ರೆ ಯಾರು ನೋಡ್ರಿ, ತಂದೆ, ತಾಯಿ, ತಾತ, ಅಜ್ಜಿ ಮತ್ತು ಮುತ್ತಾತ. ಅದ್ರ ಮೇಲೆ ಅಜ್ಜಿ ಅಂತೀರಿ ನೀವು, ಅವ್ವ ಅಂತೀರಿ, ಅದಕ್ಕೆ ಸಂಬಂಧಪಟ್ಟಂತ. ಅಷ್ಟಲ್ಲದೆ ನಿಮ್ಮ ಪೂರ್ವಿಕರು ಯಾರಾಗಿದ್ರೆ ಸ್ವರ್ಗಸ್ಥರಾಗಿರ್ತಾರೋ ಅವರೆಲ್ಲರಿಗೂ ಕೂಡ ನಾವು ಮಾಡೋ, ನಮ್ಮ ಪೂರ್ವದಿಂದ ಬಂದಿರೋ ಎಲ್ಲಾ ಆ ಪೂರ್ವಿಕರಿಗೂ ಸೇರಿ ಪಿತೃಗಣ ಅಂತ ಕರೀತೀವಿ. ಇವರಿಗೆ ನಾವು ಮಾಡೋ ಕೃತಜ್ಞತೆಗಳೇ ಈ ಮಹಾಲಯ ಪಕ್ಷದಲ್ಲಿ ನಾವು ಮಾಡೋ ನಿಯಮಗಳು. ಇದಕ್ಕೂ ಏನಿದೆ, ಪಿತೃಗಣ ಅಂದ್ರೆ ಎಲ್ಲ ಗೊತ್ತಾಯ್ತು. ಪಿತೃ ಶಾಪಗಳು ನೋಡ್ರಿ, ನೀವು ಎಲ್ಲಿಗಾದ್ರೂ ಹೋಗಿದ್ರಿ ಜ್ಯೋತಿಷರ ಹತ್ರಕ್ಕೆ, ಬಂದಿದಾಗ ಎಲ್ಲ ನೋಡಿರ್ತಾರೆ ಅವರು, ಅಪ್ಪ ನಿನಗೆ ಪಿತೃದೋಷ ಆಯ್ತಪ್ಪ, ಪರಿಹಾರ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಪಿತೃದೋಷ ಅಂದ್ರೆ ಏನು ನೋಡ್ರಿ, ಈ ಪಿತೃಗಣಗಳು ಮೂರು ರೂಪದಲ್ಲಿ ಇರ್ತಾರೆ, ಮೂರು ಮಂಡಲದಲ್ಲಿ ಇರ್ತಾರೆ. ನಮಗೆ ಯಾರಿಗೂ ಗೊತ್ತಿಲ್ಲ, ಇದು ಹೇಳ್ತಾ ಇದ್ದೀನಿ. ಮೂರು ಮಂಡಲದಲ್ಲಿ ಇರ್ತಾರೆ. ಅವು ಮಂಡಲಗಳ ಹೆಸರೇನು? ವಸುರೂಪ, ರುದ್ರರೂಪ, ಆದಿತ್ಯ ರೂಪ. ವಸುಗಣ, ರುದ್ರಗಣ, ಆದಿತ್ಯಗಣ ಅಂತ ಕರೀತಾರೆ. ನೋಡ್ರಿ, ಸ್ವರ್ಗಸ್ಥರಾಗಿರುವಂತಹ ನಮ್ಮ ಪೂರ್ವಿಕರು ಅಂದ್ರೆ ಆ ಸ್ವರ್ಗಸ್ಥರಾಗಿರುವಂತಹ ತಂದೆ ಯಾರಿರ್ತಾರೋ ಆ ಅವರೆಲ್ಲ, ಆ ತಂದೆ ಅವರೆಲ್ಲ ವಸು ರೂಪದಲ್ಲಿ ಇರ್ತಾರೆ, ವಸು ಮಂಡಲದಲ್ಲಿ ಇರ್ತಾರೆ. ನಿಮ್ಮ ತಾತ ಯಾರಿದ್ದಾರೋ ಆ ತಾತ ರುದ್ರ ಮಂಡಲ, ರುದ್ರಗಣದಲ್ಲಿ ಇರ್ತಾ ಇರ್ತಾರೆ. ನಿಮ್ಮ ಮುತ್ತಾತ ಯಾರಿದಾರೋ ಅವರು ಆದಿತ್ಯ ಮಂಡಲದಲ್ಲಿ, ಆದಿತ್ಯ ಗಣದಲ್ಲಿ ಇರ್ತಾ ಇರ್ತಾರೆ. ಈ ಮೂರು ಗಣಗಳ ರೂಪದಲ್ಲಿ ಇರುವಂತಹ ದೇವರನ್ನು, ಆ ಪಿತೃ ದೇವತೆಗಳನ್ನು ನಾವು ಆವಾಹನೆ ಮಾಡಿ ವಸು ರುದ್ರ ಆದಿತ್ಯ ರೂಪಗಳಿರೋ ಈ ಮೂರು ಪಿತೃ ದೇವತೆಗಳನ್ನು ನಾವು ಆರಾಧನೆ ಮಾಡಿ ಅವರಿಗೆ ಕೊಡುವಂತ ಕೃತಜ್ಞತೆಯೇ ಈ ಮಾಲೆಯ ಪಕ್ಷ, ಪಿತೃಪಕ್ಷ. ಈ ಪಿತೃಪಕ್ಷದಲ್ಲಿ ಪಿತೃಶಾಪ ಅಂದ್ರೆ ಏನಂತ ಹೇಳ್ತೀನಿ. ಆ ಪಿತೃಶಾಪ ಇರೋದ್ರಿಂದ ಅವರಿಗೆ ವಂಶ ವೃದ್ಧಿ ಆಗೋದು ಕಷ್ಟ ಆಗತ್ತೆ. ಅಷ್ಟಲ್ಲದೆ ಆರ್ಥಿಕವಾಗಿ ಬಹಳ ಸಂಕಟಗಳನ್ನು ಅನುಭವಿಸ್ಬೇಕಾಗತ್ತೆ. ಅಷ್ಟಲ್ಲದೆ ಆರೋಗ್ಯ, ಸಂತಾನ ಆಗ್ಲಿಕ್ಕೆ ತೊಂದರೆ, ಅವರ ವಂಶ ಅಭಿವೃದ್ಧಿ, ವಂಶ ಬೆಳಿಬೇಕಂದ್ರೆ ಸಂತಾನ ಆಗ್ಬೇಕು, ಪ್ರಜೆಗಳು ಬೆಳೀತಾ ಇರಬೇಕು. ಹಂಗಾಗಿ ಅವ್ರ ವಂಶ ಬೆಳಿಲಿಕ್ಕೆ ಕಷ್ಟ ಆಗುತ್ತೆ ಇರ್ತದೆ. ಗೃಹ ನಿರ್ಮಾದಿ ನಿರ್ಮಾಣಾದಿ ಕಾರ್ಯಕ್ರಮಗಳು ಮಧ್ಯದಲ್ಲಿ ಅಂತರಾಯ ಬರ್ತಾ ಇರ್ತದೆ. ಅಭಿವೃದ್ಧಿ ದಶೆ ಕುಸಿತ ಇರುತ್ತೆ. ಇವೆಲ್ಲವೂ ಕೂಡ ಪಿತೃದೋಷದಿಂದ, ಅಂದ್ರೆ ನಾವು ಹಿರಿಯರನ್ನು ಮರೆಯೋದ್ರಿಂದ ಇವೆಲ್ಲ ನಡೀತವೆ. ಪಿತೃ ಕೃತಜ್ಞತೆ ಅಂದ್ರೆ ನಾವು ಮಹಾಲಯ ಪಕ್ಷದಲ್ಲಿ ಅಥವಾ ಪಿತೃ ಋಣವನ್ನು ನಾವು ತೀರಿಸ್ಬೇಕಂದ್ರೆ ಅವ್ರ ಋಣವನ್ನು ತೀರಿಸಿದ್ರೆ ಏನೇನು ಫಲ ಸಿಗುತ್ತಂತ ನಮ್ಮ ಪುರಾಣದಲ್ಲಿ, ಭವಿಷ್ಯೋತ್ತರ ಪುರಾಣದಲ್ಲಿ ಒಂದು ಶ್ಲೋಕ ಇದೆ ನೋಡ್ರಿ. ಏನಿದೆ ಅದು? ಆಯ ಪ್ರಜಾ ಧನಂ ವಿದ್ಯಾಂ ಸ್ವರ್ಗಂ ಮೋಕ್ಷಂ ಸುಖಾನಿ ಚ ಪ್ರೇಕ್ಷಂ ತು ತದಾ ರಾಜ್ಯಂ ಪ್ರೀತ್ಯಂ ಋಣಂ ಪಿತಾಮಹಂ. ನೋಡ್ರಿ ಅಂತ ಒಳ್ಳೆ ಶ್ಲೋಕ ಇದೆ. ಪಿತೃಗಣಕ್ಕೆ ಸಂಬಂಧಪಟ್ಟಂತ ನಾವು ಏನೇ ಪರಿಹಾರ ಮಾಡಿದ್ರು ಕೂಡ ನಮಗೆ ಏನು ಸಿಗುತ್ತದೆ, ಏನೇನು ಲಾಭಗಳಾಗ್ತವೆ? ಆಯುಹು, ಆಯುಷ್ಯ ಬರುತ್ತೆ ಅವರಿಗೆ. ಪ್ರಜಾ, ಪ್ರಜಾ ಅಂದ್ರೆ ಸಂತತಿ, ಅವರ ವಂಶ ಬೆಳೀತಾ ಇರ್ತತೆ. ಯಾಕಂದ್ರೆ ನಮ್ಮ ವಂಶದಲ್ಲಿ ಮತ್ತೆ ಮತ್ತೆ ನಮ್ಗೆ ಪಿತೃ ಆರಾಧನೆ ಮಾಡೋನು ಹುಟ್ಟಬೇಕು ಅಂತ ಆ ಪಿತೃ ದೇವತರು ಅವರಿಗೆ ಆಶೀರ್ವಾದ ಕೊಡ್ತಾರೆ. ಅದರಿಂದ ಅವ್ರ ವಂಶ ಬೆಳೀತಾ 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 ಇರುತ್ತೆ. ಪ್ರಜಾ ಧನಂ, ಧನಂ ಅಂದ್ರೆ ಇದೆಲ್ಲರಿಗೂ ಗೊತ್ತು ನಮಗೆ, ಧನ ಸಂಪತ್ತು ಎಲ್ಲ ಕೂಡ ಬರುತ್ತೆ. ವಿದ್ಯಾಂ, ಅವರಿಗೆ ಒಳ್ಳೆ ವಿದ್ಯೆ ಬರಬೇಕು ಮಕ್ಕಳಿಗೆ, ನಿಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯೆ ಬರಬೇಕಂದ್ರೆ ಪಿತೃದೇವತರ ಅನುಗ್ರಹ ನಿಮಗೆ ಬೇಕು. ಸ್ವರ್ಗಂ, ಸ್ವರ್ಗ ಲೋಕದಲ್ಲಿರೋ ಎಲ್ಲಾ ಸುಖಗಳು ನಿಮಗೆ ಸಿಗಬೇಕಂದ್ರೆ ಪಿತೃದೇವತರ ಆರಾಧನೆ ಮಾಡಬೇಕು. ಮೋಕ್ಷಂ, ನೀವು ಮಾಡೋ ಎಲ್ಲಾ ಧರ್ಮ ಕಾರ್ಯದಲ್ಲಿ ನಿಮಗೆ ಮೋಕ್ಷ ಸಿಗಬೇಕಂದ್ರೂ ಕೂಡ ಪಿತೃ ಆರಾಧನೆ ಮಾಡಬೇಕು. ಸುಖಾನಿಚ, ಸರ್ವ ಸುಖಗಳನ್ನು ಅನುಭವಿಸ್ಬೇಕಂದ್ರೆ ನೀವು ಪಿತೃದೇವತೆಗಳನ್ನು ಆರಾಧನೆ ಮಾಡಬೇಕು. ಪ್ರೇಕ್ಷಂತು ತದಾ ರಾಜ್ಯಂ, ನೀವು ಏನು ಅಪೇಕ್ಷೆ ಪಡ್ತೀರೋ ಆ ರಾಜ್ಯ ನಿಮಗೆ ಸಿಗುತ್ತೆ. ರಾಜ್ಯ ಅಂದ್ರೆ ನಿಮಗೆ ಜಯ ಸಿಗುತ್ತದೆ ಅಂತ ಅರ್ಥ, ಜಯ ಸಿಗುತ್ತದೆ. ಇದೆಲ್ಲ ಮಾಡೋದ್ರಿಂದ ಪ್ರೀತ್ಯಂ, ಆ ಪಿತೃದೇವತೆಗಳನ್ನ ನಾವು ಪ್ರೀತಿ ಹೊಂದಿಸೋದ್ರಿಂದ ಪಿತ್ ಋಣಂ ಪಿತಾಮಹ, ಆ ಪಿತಾಮಹಗಳು ಮಾ ಪಿತೃ ಪಿತಾಮಹಗಳೆಲ್ಲ ಸಂತೃಪ್ತಿ ನೊಂದಿ ನಮಗೆ ಇವೆಲ್ಲ ಸುಖಗಳನ್ನು ಕೊಡ್ತಾರಂತ ನಮಗೆ ಭವಿಷ್ಯೋತ್ತರ ಪುರಾಣದಲ್ಲಿ ಇದಿದೆ. ಪಿತೃ ಅನುಗ್ರಹ ಇರೋದ್ರಿಂದ ಇವೆಲ್ಲ ನಮಗೆ ಪ್ರಾಪ್ತಿ ಆಗ್ತಾ ಇರ್ತವೆ.
ಇನ್ನು ಪಿತೃ ಪರಿಹಾರ ಯಾವ ರೀತಿಯಲ್ಲಿ ನಾವು ಮಾಡಬೇಕು ನೋಡ್ರಿ. ಈ ಮಹಾಲಯ ಪಕ್ಷದಲ್ಲಿ ನೋಡ್ರಿ, ನೀವೆಲ್ಲ ದೀಪಾವಳಿ ಹಬ್ಬದ ದಿವಸನೋ, ಸಂಕ್ರಾಂತಿ ಹಬ್ಬದ ದಿವಸನೋ ಅಥವಾ ಉಗಾದಿ ಹಬ್ಬದ ದಿವಸಗಳಲ್ಲಿ ಹಿರಿಯರ ಪೂಜೆ ಅಂತ ಮಾಡ್ತಾ ಇರ್ತೀರಿ. ಆ ಹಿರಿಯರ ಪೂಜೆ ಯಾವ ರೀತಿಯಲ್ಲಿ ಮಾಡ್ತೀರೋ ಅದೇ ರೀತಿಯಲ್ಲಿ ಅದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೆ ಮಾಹಿತಿಯಿಂದ ಈ ಪಿತೃಪಕ್ಷದಲ್ಲಿ ಆ ನಿಮ್ಮ ಹಿರಿಯರಿಗೆ, ನಿಮ್ಮ ತಂದೆ ಅಥವಾ ತಾಯಿ ಅಥವಾ ತಾತ ಮುತ್ತಾತ ಇವರು ಯಾರು ಸ್ವರ್ಗಸ್ಥರಾಗಿದ್ದಾರೋ ಅವರಿಗೆ, ಅಂದ್ರೆ ಈ ಪರಿಹಾರ ಮಾಡೋರಿಗೆ ಅರ್ಹತೆ ಇರೋರು ಯಾರಿದಾರೋ ಅವರೆಲ್ಲ ಒಂದು ತೀರ್ಥವಿಧಿಯನ್ನು ಮಾಡಬೇಕು. ತೀರ್ಥವಿಧಿ ಅಂದ್ರೆ ನದಿ ಸ್ಥಾನಕ್ಕೆ, ನದಿ ತೀರಕ್ಕೆ ಹೋಗ್ಬಿಟ್ಟು ನಿಮ್ಮ ಹತ್ರದಲ್ಲಿರೋ ನದಿ ತೀರಕ್ಕೆ ಹೋಗಿ ಅಲ್ಲಿ ನದಿ ಸ್ನಾನವನ್ನು ಮಾಡಿ, ಅದರ ನಂತರ ಅಲ್ಲಿ ಒಬ್ಬರ ಪಂಡಿತರಾಗಿರುವಂತಹ ಬ್ರಾಹ್ಮಣರು ಅಥವಾ ಅಲ್ಲಿ ಯಾರು ನಿಮಗೆ ಪರಿಹಾರ ಮಾಡ್ತಾರೋ ಅವರ ಸಮಕ್ಷದಲ್ಲಿ ಹಿರಿಯರಿಗೆ ತೀರ್ಥವಿಧಿ, ತೀರ್ಥವಿಧಿ ಅಂದ್ರೆ ಆ ನದಿ ತೀರದಲ್ಲಿ ಅವರಿಗೆ ಮಾಡುವಂತ ಪಿಂಡ ಪ್ರದಾನಗಳನ್ನು, ತಿಲತರ್ಪಗಳನ್ನು ಅಂದ್ರೆ ಎಳ್ಳು ನೀರನ್ನು ತರ್ಪಣ ಕೊಡೋದ್ರಿಂದ ಅವರು ನಿಮ್ಮ ನಮ್ಮ ಪಿತೃದೇವತರು ಸಂತೃಪ್ತಿ ನೊಂದು ನೊಂದು ಬಿಡ್ತಾರೆ, ಸಂತೃಪ್ತಿ ಪಡೀತಾರೆ. ಅದರ ನಂತರ ನಮಗೆ ಈ ಸುಖಗಳನ್ನೆಲ್ಲ ಅವರು ಪ್ರಾಪ್ತಿ ಮಾಡ್ತಾರೆ. ಅಷ್ಟಲ್ಲದೆ ಮತ್ತು ಈ ನಮಗೆ ಪಿತೃದೇವದ ಪಿತೃ ಪರಿಹಾರ ಯಾರು ಮಾಡೋಕ್ಕೆ ಅರ್ಹತೆ ಇರೋರು ಯಾರಿದ್ದಾರೆ ನೋಡ್ರಿ. ತಂದೆ ಸ್ವರ್ಗಸ್ಥರಾಗಿ ತಾಯಿ ಜೀವಂತವಾಗಿರೋರು ಈ ಮಾಲಯ ಪಕ್ಷದಲ್ಲಿ ಪಿತೃಶ್ರಾದ್ದ ವಿಧಿಗಳನ್ನು, ನಿತ್ಯ ವಿಧಿಯ ಅಂದ್ರೆ ಪಿತೃಶ್ರಾದ್ದಗಳನ್ನು ಮತ್ತು ತೀರ್ಥ ವಿಧಿಗಳನ್ನು ಮಾಡ್ಲಿಕ್ಕೆ ಅವರಿಗೆ ಅರ್ಹತೆ ಇರುತ್ತೆ. ಮತ್ತು ತಾಯಿ ಸ್ವರ್ಗಸ್ಥರಾಗಿ ತಂದೆ ಜೀವಂತವಾಗಿರೋರು ಈ ಮಾಲಯ ಪಕ್ಷದಲ್ಲಿ ಪರಿಹಾರಗಳನ್ನು ಮಾಡಿಕೊಡುದು. ಅಷ್ಟಲ್ಲದೆ ಹೆಣ್ಣು ಮಕ್ಕಳಲ್ಲಿ ಸ್ತ್ರೀಯರಿಗೆ ಈ ತೀರ್ಥ ವಿಧಿಗಳನ್ನು ಮಾಡಲಿಕ್ಕೆ ಪಿತೃಪಕ್ಷದಲ್ಲಿ ಅರ್ಹತೆ ಇರೋದಿಲ್ಲ. ಸಣ್ಣ ಮಕ್ಕಳಂದ್ರೆ ತಂದೆ ತಾಯಿ ಜೀವಂತವಾಗಿರೋರು ಕೂಡ ಈ ಪಿತೃಪಕ್ಷದಲ್ಲಿ ಪರಿಹಾರಗಳನ್ನು ಮಾಡ್ಲಿಕ್ಕೆ ಅವ್ರಿಗೆ ಅರ್ಹತೆ ಇರೋದಿಲ್ಲ. ಎಲ್ಲರೂ ಸ್ತ್ರೀಯರು ಮತ್ತು ಪುರುಷರು, ತಂದೆ ತಾಯಿ ಜೀವ ಮಾತಾ ಪಿತೃಗಳು ಇರೋರು ಎಲ್ಲರೂ ಕೂಡ ಮಾಡುವಂತ ಪರಿಹಾರವನ್ನು ನಾಳೆ ವಿಡಿಯೋನಲ್ಲಿ ಒಂದು ಶ್ಲೋಕಗಳಿರ್ತವೆ, ಪಿತೃ ಶ್ಲೋಕಗಳು. ಆ ಶ್ಲೋಕಗಳನ್ನು ಪಠಣ ಮಾಡೋದ್ರಿಂದ ಇವರೆಲ್ಲರಿಗೂ ಕೂಡ, ಅಂದ್ರೆ ತಂದೆ ತಾಯಿ ಜೀವ ಮಾತಾ ಪಿತೃ ಪಿತೃಗಳು ಇರೋರು ಕೂಡ ಈ ಶ್ಲೋಕಗಳನ್ನು ಪಠಣ ಮಾಡೋದ್ರಿಂದ ನಮ್ಮ ಪಿತೃದೇವತೆಗೆ ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸಬಹುದು. ಅಷ್ಟಲ್ಲದೆ ನಮಗೆ ಪಿತೃದೇವತೆಗಳಿಗೆ ನಾವು ಕೃತಜ್ಞತೆ ಸಲ್ಲಿಸಲಿಕ್ಕೆ ನಮಗೆ ಆರು ಸಾಧನಗಳಿರ್ತವೆ. ಏನವು ನೋಡ್ರಿ. ಮೊಟ್ ಪ್ರಪ್ರಥಮ ಬಾರಿಯಲ್ಲಿ ಆದಿತ್ಯ ಮಂಡಲ, ಸೂರ್ಯ ಸೂರ್ಯ ಮಂಡಲದಲ್ಲಿರುವಂತಹ ಸೂರ್ಯ ನಾರಾಯಣರನ್ನು ನೋಡ್ಬಿಟ್ಟು ನಾವು ನಮ್ಮ ಪರಿಹಾರವನ್ನು ನಮ್ಮ ಪಿತೃದೇವತೆಗೆ ಸಲ್ಲಿಸಬಹುದು. ಹೇಳಿದ್ನಲ್ಲ ಆಗಲೇ ನಮಗೆ ವಸು ರುದ್ರ ಆದಿತ್ಯಗಣ. ನೋಡ್ರಿ, ಇಲ್ಲಿ ಆದಿತ್ಯ ನಮಗೆ ಪ್ರತ್ಯಕ್ಷ ಸಾಕ್ಷ್ಯವಾಗಿರುವಂತಹ ಆ ಸೂರ್ಯ ಭಗವಾನ್ನ ಎದುರುಗಡೆ ನಿಂತ್ಕೊಂಡು ನದಿ ತೀರದಲ್ಲಿ ಅರ್ಘ್ಯ ಪ ಅರ್ಘ್ಯಗಳನ್ನು ಅವನ್ನೆಲ್ಲ ಸಮರ್ಪಣೆ ಮಾಡೋದ್ರಿಂದ, ತರ್ಪಣಗಳನ್ನು ಸಮರ್ಪಣೆ ಮಾಡೋದ್ರಿಂದ ಆದಿತ್ಯ ಮಂಡಲದಲ್ಲಿ ಇರುವಂತಹ ನಮ್ಮ ಪಿತೃದೇವತರಿಗೆ ಆ ಪರಿಹಾರ ಮುಡುತ್ತ ಸಿಗುತ್ತದೆ. ಅಷ್ಟಲ್ಲದೆ ಚಂದ್ರಮಂಡಲ, ಚಂದ್ರ ರೂಪ, ಚಂದ್ರಮಂಡಲದಲ್ಲಿ ಇರುವಂತಹ ಆ ವಸು ರುದ್ರ ಆದಿತ್ಯ ರೂಪದಲ್ಲಿ ಇರುವಂತಹ ಪಿತೃದೇವತೆಗಳಿಗೆ ನಾವು ಪರಿಹಾರವನ್ನು ಸಲ್ಲಿಸಬಹುದು. ಅದರ ನಂತರ ಮೂರನೆಯ ಬಾರಿ ಯಾರು? ಅಗ್ನಿ. ಅಗ್ನಿ ದೇವರ ಸಹಾಯದಿಂದ ಕೂಡ ನಾವು ಪರಿಹಾರವನ್ನು ಪಿತೃದೇವತೆಗೆ ಸಲ್ಲಿಸಬಹುದು. ನೋಡ್ರಿ, ಅಗ್ನಿ ದೇವರಿಗೆ ಇಬ್ಬರು ಹೆಂಡತಿಯರು ಇರ್ತಾರೆ. ಯಾರವರು? ಸ್ವಾಹ, ಸ್ವಧಾ. ಸ್ವಾಹಾದೇವಿ, ಸ್ವಧಾದೇವಿ. ನೋಡ್ರಿ, ನಿಮಗೆ ಹೋಮ ಮಾಡಿಸೋ ಸಮಯದಲ್ಲಿ ನಾವು ಇಂದ್ರಾಯ ಸ್ವಾಹ, ಇಂದ್ರಾಯ ಇದನ್ನಮಮ ಅಂತೀವಿ. ಆ ಸ್ವಾಹ ಅನ್ನೋ ದೇವತೆ ಇಂದ್ರನ ಆ ಅಗ್ನಿದೇವರ ಹೆಂಡತಿ ಆಗಿರುವಂತಹ ಆ ಸ್ವಾಹಾದೇವಿ, ಸ್ವಾಹಾಯ್ ಸ್ವಾಹ, ಇಂದ್ರಾಯ ಸ್ವಾಹ, ಆ, ನಾರಾಯಣಾಯ ಸ್ವಾಹ ಅಂತ ಕರೀತಾ ಇರ್ತೀವಿ. ಆ ನಾರಾಯಣಿಗೆ ಇದನ್ನು ಮುಟ್ಸವ್ವ ಅಂತ ಹೇಳ್ತೀವಿ. ಆ ಸ್ವಾಹಾದೇವಿ ದೇವಗಣಕ್ಕೆಲ್ಲ, ದೇವರಿಗೆಲ್ಲ ಆ ಸ್ವಾಹಾದೇವಿ ತಗೊಂಡೋಗಿ ನಾವು ಕೊಟ್ಟಿರೋ ಹವಿಸ್ಸನ್ನು ಮುಡಿಸ್ತಾ ಇರುತ್ತದೆ. ಇನ್ನು ನಮ್ಮ ಪಿತೃದೇವತೆ ಯಾರು? ಸ್ವಧಾ ನಮಸಿ, ಸ್ವಧಾಯೈ ನಮಃ. ಆ ಸ್ವಧಾ ದೇವತ, ಅಗ್ನಿದೇವರ ಎರಡನೇ ಹೆಂಡತಿ ಆಗಿರುವಂತಹ ಸ್ವಧಾ ದೇವತೆ ತಗೊಂಡೋಗಿ ನಮ್ಮ ಪಿತೃದೇವತರಿಗೆಲ್ಲರಿಗೂ ಕೂಡ ನಾವು ಅಗ್ನಿದಲ್ಲಿ ಹಾಕಿರುವಂತಹ ಯಾವುದೇ ಆಗಿರ್ಲಿ ಆ ಪ ನಮ್ಮ ಋಣವನ್ನು ತಗೊಂಡೋಗಿ ಆ ಪಿತೃದೇವತೆಗಳಿಗೆ ಹವಿಸ್ಸನ್ನು ಮೂಡಿಸ್ತಾ ಇರ್ತಾರೆ. ಅದರಿಂದ ಆ ಪಿತೃಗಣಕ್ಕೆ ಶಕ್ತಿ ಬರ್ತಾ ಇರ್ತದೆ, ನಮಗೆ ವರ ಕೊಡೋಷ್ಟು ಶಕ್ತಿ. ದೇವಗಣಕ್ಕೆ ಸ್ವಾಹ ಅಂದ್ರೆ ಸ್ವಾಹ ದೇವಿ ತಗೊಂಡೋಗಿ ಅವರಿಗೆ ಶಕ್ತಿ ತುಂಬ್ತಾ ಇರ್ತದೆ. ಸ್ವಧಾ ನಮಸ್ ಅಂದಾಗ ಪಿತೃದೇವತೆಗಳಿಗೆ ಸ್ವಧಾ ದೇವಿ ತಗೊಂಡೋಗಿ ಶಕ್ತಿ ಕೊಡ್ತಾರೆ. ಅಗ್ನಿ ದೇವರ ಸಹಾಯದಿಂದ ತಗೊಂಡೋಗಿ ಶಕ್ತಿ ಕೊಡ್ತಾ ಇರ್ತದೆ. ಈ ಪಿಂಡ ಪ್ರದಾನಗಳನ್ನು ಮಾಡಿದಾಗ ಹತ್ರದಲ್ಲಿ ನದಿ ತೀರ ಇದೆಲ್ಲ ಸಿಗ್ಲಿಲ್ಲ ಅಂದ್ರೆ, ಒಂದೊಬ್ಬ ಬ್ರಾಹ್ಮಣ ಯಾರೂ ಸಿಗ್ಲಿಲ್ಲ ಅಂದ್ರೆ ಅಗ್ನಿದಲ್ಲಿ ಈ ನಾವು ಕೊಡುವಂತಹ ಈ ಪಿಂಡ ಪ್ರದಾನಗಳನ್ನು ಅಗ್ನಿದೇವರಿಗೆ ಹವಿಸ್ಸು ಕೊಡೋದು, ಅಗ್ನಿದೇವರಲ್ಲಿ ಹಾಕೋದ್ರಿಂದ ನಮ್ಮ ಪಿತೃದೇವತೆಗೆ ಮುಡ್ತದಂತ ಶಾಸ್ತ್ರ ಹೇಳ್ತಿರ್ತದೆ. ಮೂ ಇನ್ನು ಮೂರಾಯ್ತು, ಸೂರ್ಯ, ಚಂದ್ರ, ಅಗ್ನಿ. ನಾಲ್ಕನೇದು ಯಾವುದು ನೋಡ್ರಿ, ನಾಲ್ಕನೇದು ಜಲಂ, ನೀರು. ಆ ನೀರಿನಲ್ಲಿ ನೋಡ್ರಿ, ನದಿ ತೀರಕ್ಕೆ ಹೋಗಿದಾಗ ನಾವು ಮಾಡೋ ಎಲ್ಲಾ ಪಿಂಡ ಪ್ರದಾನಗಳನ್ನು ತಗೊಂಡೋಗಿ ಆ ಹೊಳೆಯಲ್ಲಿ ಬಿಟ್ಟು ಬರ್ರಿ ಅಂತ ಹೇಳ್ತಾರೆ ನಿಮಗೆ ಪುರೋಹಿತರು. ಅದನ್ನ ಬಿಟ್ಟು ಬಂದಾಗ ಅಲ್ಲಿ ತಿಲ್ಲ ತರ್ಪಣ ಮಾಡೋದ್ರಿಂದ ಆ ಜಲರೂಪದಲ್ಲಿ ಬಂದಿರುವಂತಹ ಪಿತೃಗಣ ಅದನ್ನು ಸ್ವೀಕರಣೆ ಮಾಡಿ ಆ ವಂಶ ಬೆಳೀಲಿ ಅಂತ ಅವರ ಆಶೀರ್ವಾದ ಮಾಡ್ತಾ ಇರ್ತಾರೆ. ನಾಲ್ಕು ಮುಗೀತು. ಐದನೇದು ಯಾರು? ಬ್ರಾಹ್ಮಣ. ನೋಡ್ರಿ, ಬ್ರಾಹ್ಮಣರ ಮನೆಯಲ್ಲಿ ಏನ್ ಮಾಡ್ತಾರೆ? ಆ ಮಾ ಮಾಸ ತಿಂಗಳಲ್ಲಿ ಮಾಡೋ ಪೂಜೆ ಅಥವಾ ವರ್ಷದಲ್ಲಿ ಮಾಡುವಂತ ಮಿತಿ ತಿ ವೈದಿಕ ಅಂತ ಕರೀತಾರಲ್ಲ, ಆ ವೈದಿಕ ದಿವಸ ಇಬ್ಬರು ಬ್ರಾಹ್ಮಣರ ಕಂದು ತಂದು ಅವರಿಗೆ ಒಬ್ಬರನ್ನು ದೇವಗಣ ರೂಪದಲ್ಲಿ ಒಬ್ಬರನ್ನು ಪಿತೃಗಣ ರೂಪದಲ್ಲಿ ಕೂರಿಸ್ಬಿಟ್ಟು ಆ ಬ್ರಾಹ್ಮಣರ ರೂಪದಲ್ಲೇ ನಮ್ಮ ಹಿರಿಯರು ಬಂದಿದಂತ ಹೇಳಿ ಅವರಿಗೆ ಊಟ ಅನ್ನದಾನ ಕೊಟ್ಟು ಅವರಿಗೆ ನಮಸ್ಕಾರ ಮಾಡಿಕೊಂಡು ನಮ್ಮ ಪೂರ್ವಿಕರ ರೂಪದಲ್ಲಿ ಬಂದಿರುವಂತಹ ಒಬ್ಬ ಬ್ರಾಹ್ಮಣರೇ ನಾವು ಕೊಟ್ಟಿರುವಂತಹ ಈ ಪ್ರಸಾದವನ್ನು ಭೋಜನವನ್ನು ಸ್ವೀಕರಣೆ ಮಾಡಿ ನಮ್ಮ ನಮಗೆ ನಮಗೆ ವಂಶ ಬೆಳೆಯುವಂತಹ ನಿಮಗೆ ನಮಗೆ ಆಶೀರ್ವಾದ ಮಾಡ್ರಿ ಅಂತ ಆ ಬ್ರಾಹ್ಮಣ ಭೋಜನ ಬ್ರಾಹ್ಮಣ ಸಮಾರಾಧನೆ ಮಾಡೋದ್ರಿಂದ ಅವರಿಗೆ ಆ ಬ್ರಾಹ್ಮಣ ರೂಪದಲ್ಲಿ ಬಂದ್ಬಿಟ್ಟು ಅವರು ಪಿತೃದೇವತರು ವರವನ್ನು ಕೊಡ್ತಕ್ಕಕ್ಕೆ ಒಂದು ಸಾಧನೆ ಆಗುತ್ತೆ. ಇನ್ನು ಆರನೇದು ಏನು? ಇವೆಲ್ಲ ಮೇಲೆ ಯಾವು ನಮ್ಗೆ ಅನುಕೂಲ ಆಗ್ಲಿಲ್ಲಪ್ಪ ಅಂದಾಗ ಆರನೇದು ಬಂದು ಗೋಮಾತಾ. ಆ ಗೋಮಾತ ರೂಪದಲ್ಲಿ ಇರುವಂತಹ ದೇವಗಣ ನೋಡ್ರಿ, ನಮ್ಗಿರುವ ಎಲ್ಲಾ ದೇವಗಣ ಗೋವಿನ ಒಂದೊಂದು ಅಂಗದಲ್ಲಿ ಇರುತ್ತಂತ ಹೇಳ್ತೀವಿ. ಅದೇ ರೂಪದಲ್ಲಿ ಆ ಪಿತೃಗಣ ಕೂಡ ಆ ಗೋವಿನ ರೂಪದಲ್ಲಿ ಬಂದ್ಬಿಟ್ಟು ನಾವು ಕೊಟ್ಟಿರುವಂತಹ ಏನೇ ಕೃತಜ್ಞತೆ ಆದ್ರೂ ಆ ಗೋವಿ ತಿನ್ನಿಸೋದ್ರಿಂದ ಅದು ಪರಿಹಾರವಾಗಿ ನಮ್ಮ ದೇವ ನಮ್ಮ ಪಿತೃಗಣ ಸಂತೃಪ್ತಿಯನ್ನು ಪಡೀತಾರೆ. ಇವೆಲ್ಲ ಕೂಡ ಈ ಮಹಾಲಯ ಪಕ್ಷದಲ್ಲಿ ನೀವು ಮಾಡೋ ಯಾವ ಪರಿಹಾರವಾದ್ರೂ, ಪಿತೃದೇವತರ ಕೊಡೋ ಯಾವ ಋಣವಾದ್ರೂ ಕೂಡ ಶೀಘ್ರದಲ್ಲಿ ಆ ಪಿತೃಗಣ ತಗೊಂಡು ನಮಗೆ ಸುಖ, ರಾಜ್ಯ, ಸಂಪತ್ತು, ವಿದ್ಯಾ ಇವೆಲ್ಲ ಕೊಳ್ಳಿಕ್ಕೆ ಅವರು ಆಶೀರ್ವಾದ ಮಾಡ್ತಾ ಇರ್ತಾರೆ. ಯಾಕಂದ್ರೆ ನಮ್ಮ ವಂಶ ಬೆಳಿಬೇಕಂದ್ರೆ ನಮ್ಮ ವಂಶದಲ್ಲಿ ಪ್ರಜಾ ಅಂದೆಲ್ಲ ಯಾರು ಮಕ್ಕಳ ಮಕ್ಕಳ ಮರಿ ಮಕ್ಕಳು ಹುಟ್ಟಿಲ್ಲ ಅಂದ್ರೆ ನಮ್ಮ ಪೂರ್ವಿಕರು ಎಲ್ಲರೂ ಕೂಡ ನಮ್ಮ ವಂಶದಲ್ಲಿ ಮತ್ತೆ ನಮ್ಮ ಮತ್ತೆ ನಮಗೆ ಪುತ್ ಪಿತೃ ಋಣ ತೀರ್ಸನು ಹುಟ್ಟಬೇಕಪ್ಪ ಅಂತ ಅವರು ಬಯಸುತ್ತಾ ನಿಮಗೆ ಆ ಸತ್ ಸಂತಾನ ಆಗ್ಲಿ ಅಂತ ಅವರು ವರವನ್ನು ಕೊಡ್ತಾ ಇರ್ತಾರೆ. ಈ ಪಿತೃದೋಷದಿಂದ ಏನೇನಾಗುತ್ತದೆ? ಪಿತೃದೋಷದಿಂದ ಇವರಿಗೆ ಆರ್ಥಿಕ, ವಿದ್ಯಾ ಮತ್ತು ಅವ್ರ ಮನೆಯಲ್ಲಿ ಮಂಗಳ ಕಾರ್ಯ ನಡೀಲಿಕ್ಕೆ ಅಥವಾ ಇವೆಲ್ಲ ಆಗ್ಲೇ ಹೇಳಿದೆ ನಾನು, ಗೃಹ ನಿರ್ಮಾಣದ ಕಾರ್ಯಕ್ರಮಗಳೆಲ್ಲ ಮಧ್ಯದಲ್ಲಿ ನಿಂತು ಹೋಗೋದು, ಮಂಗಳ ಕಾರ್ಯಕ್ಕೆ ಅಡ್ಡಿ ಆಗೋದು, ಇವೆಲ್ಲ ಅವ್ರು ಎಷ್ಟು ಅಭಿವೃದ್ಧಿ ಕಂಡು ಬಂದರೂ ಕೂಡ ಅವರ ಅಭಿವೃದ್ಧಿ ಕುಸಿತ ಇರೋದು, ಇವೆಲ್ಲ ಕೂಡ ಆರೋಗ್ಯ ಸ್ಥಿತಿ, ಇದೆಲ್ಲ ಕೂಡ ಪಿತೃದೋಷದಿಂದ ಬರ್ತಾ ಇರ್ತದೆ. ಈ ಮಹಾಲಯ ಪಕ್ಷದಲ್ಲಿ ನಾನು ಹೇಳಿರುವಂತಹ ನಿಯಮಗಳನ್ನು ಪಾಲಿಸ್ತಾ ನದಿ ಸ್ನಾನವನ್ನು ಮಾಡಿ ಆದಿತ್ಯ ಮನದಲ್ಲಿ ನೀವು ಪಿತೃತರ್ಪಣ ಮಾಡಿ ಆ ಪಿತೃದೇವತರ ಕೃಪಾ ಕಟಾಕ್ಷಕ್ಕೆ ನೀವು ಪಾತ್ರರಾಗಬೇಕು ಅಂತ ಹೇಳ್ತಾ ಮತ್ತೆ ಈ ನಾಳೆ ವಿಡಿಯೋದಲ್ಲಿ ನಿಮಗೆ ನಾನು ಎಲ್ಲರೂ ಸ್ತ್ರೀಯರು ಮತ್ತು ಪುರುಷರು ಮಕ್ಕಳು ಕೂಡ ಆ ಹರಳಿ ಮರದ ಹತ್ರ ಮಾಡುವಂತಹ ಒಂದು ಸಣ್ಣ ಪಿತೃದೇವತರ ಪರಿಹಾರಕ್ಕೆ ತಕ್ಕಂತ ಒಂದು ಸಣ್ಣ ರೆಮಿಡಿ ನಾನು ನಾಳೆ ವಿಡಿಯೋನಲ್ಲಿ ನಿಮ್ಗೆಲ್ಲರಿಗೂ ಅಪ್ಲೋಡ್ ಮಾಡ್ತೀನಿ. ಅಷ್ಟಲ್ಲದೆ ಎಲ್ಲರೂ ಕೂಡ ಹೆಣ್ಣು ಮಕ್ಕಳಾಗಿರ್ಲಿ, ನಾವು ಬಹಳ ಜನಕ್ಕೆ ಡೌಟ್ ಇದೆ, ಅಪ್ಪಾಜಿ ಹೆಣ್ಣು ಮಕ್ಕಳು ಇದನ್ನ ಮಾಡ್ಬೋದಾ, ಇದೆಲ್ಲ ಇದೆಯಲ್ಲ, ಆ ಹೆಣ್ಣು ಮಕ್ಕಳು ಕೂಡ ಈ ಪಿತೃದೇವತೆಗೆ ಸ್ಮರಣೆ ಮಾಡುವಂತ ಒಂದು ನಾಲ್ಕು ಶ್ಲೋಕಗಳನ್ನು, ಅದರ ಫಲಸ್ತುತಿಯನ್ನು, ಅದರ ಪ್ರಭಾವ, ಅದರಿಂದ ಫಲ ಫಲವನ್ನು ನಾನು ನಾಳೆ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಎಲ್ಲರೂ ಕೂಡ ಈ ಮಾಲೆಯ ಪಕ್ಷಗಳನ್ನು ಸದ್ವಿನಿಯೋಗ ಪಡಿಸ್ಕೊಂಡು ಪಿತೃದೇವತರ ಕೃಪಕ್ಕೆ ಪಾತ್ರರಾಗಬೇಕಾಗಂತ ಹೇಳುತ್ತಾ ಸರ್ವೇ ಜನ ಸುಖಿನೋ ಭವಂತು, ಶಾಂತಿರಸ್ತು.